2000ನೇ ಇಸ್ವಿಲಿ ನಮ್ಮ ತಾಯಿಯವ್ರಿಗೆ ಒಂದು ನಿವೇಶನ ಆಶ್ರಯ ಯೋಜನೆ ಅಡಿಯಲ್ಲಿ ಒಂದು ನಿವೇಶನ ಮಂಜೂರಾಗಿತ್ತು.
ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳೇ ಈ ರೀತಿ ಅವರಿಗೆ ಅವ್ರು ಕೊಟ್ಟಿರುವಂಥ ಡಾಕ್ಯುಮೆಂಟ್ನ ಪರಿಶೀಲನೆ ಮಾಡದೆ ಅವ್ರ ಖಾತೆ ಮಾಡಿಕೊಟ್ಟಿರೋದು ಅದು ಶುದ್ಧ ಕರ್ತವ್ಯ ಲೋಪ. ಅದನ್ನು ನಾವು ಖಂಡಿಸ್ತೀವಿ. ಅಕ್ರಮವಾಗಿ ಯಾರು ವಶಪಡಿಸ್ಕೊಂಡಿದ್ದಾರೋ ಅವರಿಂದ ಇವರಿಗೆ ನ್ಯಾಯ ಕೊಡಿಸ್ತೀವಿ.
ನಮಗೂ ಏನೂ ಇಲ್ಲ, ಮನೆ ಅದು ಅಂತ ಏನಿಲ್ಲ. ಹುಟ್ಟಾಗಿಂದ ಮೈಸೂರಲ್ಲೇ ಹುಟ್ಟಿ ಬೆಳೆದಿರೋದು ನಾವು.
ಅವ್ರ ಜಾಗ ಕೊಡಿಸೋಕ್ಕೆ ನಾವು ಸಮಾಜ ರಕ್ಷಣಾ ಸೇನೆಯಿಂದ ಇವತ್ತು ನಾವು ಪಣ ತೊಡ್ತಾ ಇದ್ದೀವಿ. ಸರ್ವಮಂಗಳ ಅಂತ ಇವತ್ತು ನಮ್ಮ ಕಚೇರಿಗೆ ಬಂದು ಒಂದು ದೂರು ಕೊಟ್ಟಿರ್ತಾರೆ. ಅವರ ನಿವೇದನೆ ಏನಂದರೆ, ಚಿಕ್ಕಹಳ್ಳಿಲಿ ನಿವೇಶನ ಹಕ್ಕುಪತ್ರ ಆಶ್ರಯ ಯೋಜನೆ ಅಡಿಯಲ್ಲಿ ಮಂಜೂರು ಮಾಡಿರ್ತಾರೆ. ಸರ್ವೆ ನಂಬರ್ 45ರಲ್ಲಿ ನಿವೇಶನ ಸಂಖ್ಯೆ 11 ಅಂತ. ಅವರಿಗೆ 30-40 ಸೈಟು ಮನೆ, ಯಾವುದೇ ಮನೆ ಇಲ್ಲದೆ ಇರೋದಕ್ಕೆ ಮಂಜೂರು ಮಾಡಿರುವಂಥ ಸೈಟ್ನ ಇಲ್ಲಿ ಕೆಲವರು ಅಕ್ರಮವಾಗಿ ಈ ಸೈಟ್ನ ಸಂಬಂಧಪಟ್ಟಂತೆ ಡಿಮ್ಯಾಂಡ್ ರಿಜಿಸ್ಟ್ರು, ಖಾತೆ 11B ಎಲ್ಲ ಕ್ರಿಯೇಟ್ ಮಾಡಿ ಮೂಲ ಮಂಜೂರುದಾರರನ್ನ ಹೈಡ್ ಮಾಡಿ ಮಧ್ಯದಲ್ಲಿ ಕೆಲವು ಡಾಕ್ಯುಮೆಂಟ್ಸ್ಗಳನ್ನ, ನಕಲಿ ದಾಖಲೆಗಳನ್ನ ಸೃಷ್ಟಿ ಮಾಡಿಕೊಂಡು ಈಗ ಅದಕ್ಕೆ ಖಾತೆ ಕಂದಾಯ ಎಲ್ಲ ಕಟ್ಕೊಂಡು ಅವ್ರಿಗೆ ಜಾಗನೂ ಬಿಡ್ತಾಯಿಲ್ಲ. ಸೊ ಅವರು ಒಬ್ಬ ಹಿರಿಯ ನಾಗರಿಕರಾಗಿದ್ದು, ಮಹಿಳೆಯರಾಗಿದ್ದು, ಅವ್ರಿಗೆ ಈ ಒಂದು ವಯಸ್ಸಿನಲ್ಲಿ ಈ ರೀತಿ ಮೋಸ ಮಾಡಿರೋದು ನಿಜವಾಗ್ಲೂ ಒಂದು ಶೋಚನೀಯ. ಇದು ಸಂಬಂಧಪಟ್ಟಂತೆ ತಹಸೀಲ್ದಾರ್ ಆಗಲಿ, DC ಅವರಾಗಲಿ ಇದ್ರ ಬಗ್ಗೆ ಗಮನ ಹರಿಸ್ಬೇಕು. ಈಗಾಗಲೇ ಅವರು ಎದುರುಕೊಂಡು ದೂರು ಕೊಡೋಕ್ಕೂ ಭಯಪಡ್ತಾ ಇದ್ದಾರೆ. ಅವರಿಗೆ ಬೆದರಿಕೆ ಕರೆಗಳು ಬರ್ತಾ ಇದ್ದಾವೆ. ಇನ್ನು ಮಿಕ್ಕಿದವರೆಲ್ಲ ಜಾಗಕ್ಕೆ ಹೋಗದೇ ಇದ್ದಂಗೆ ಸಾಕಷ್ಟು ಅಡೆತಡೆಗಳನ್ನು ಉಂಟು ಮಾಡಿದ್ದಾರೆ. ಇವತ್ತು ನಮ್ಮ ಆಫೀಸಿಗೆ ಬಂದು ಅವ್ರು ದೂರು ಕೊಟ್ಟಿದ್ದಾರೆ ಸರ್ವಮಂಗಳನವರು. ಪಾಪ ಅವ್ರು ಇಲ್ಲೇ ಕೂಳ್ತಿದ್ದಾರೆ, ಅವ್ರು ನಿಂತ್ಕೊಳ್ಳೋಕ್ಕೂ ಆಗಲ್ಲ. ಅವರು ಈಗ ಅವರೇನು ದೂರು ಅರ್ಜಿ ಕೊಟ್ಟರು ಅದನ್ನು ಸಂಬಂಧಪಟ್ಟಂತೆ ಎಲ್ಲ ದಾಖಲಾತಿಗಳನ್ನು ತೆಗೆದು ಆ ಏನು ಜಾಗ ಇವಾಗ ಬೇರೆಯವರ ಅಕ್ರಮದಲ್ಲಿ ಖಾಲಿ ನಿವೇಶನ ಹಾಗೆ ಉಳಿದಿದೆ, ಅದು ಅಕ್ರಮವಾಗಿ ಯಾರು ವಶಪಡಿಸ್ಕೊಂಡಿದ್ದಾರೋ ಅವರಿಂದ ಇವರಿಗೆ ನ್ಯಾಯ ಕೊಡಿಸ್ತೀವಿ. ಜೊತೆಗೆ ಅವ್ರಿಗಾಗಿರೋ ಅನ್ಯಾಯಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ಶಿಸ್ತು ಕ್ರಮ ಆಗಬೇಕು. ಅಧಿಕಾರಿಗಳು, ಸರ್ಕಾರಿ ಅಧಿಕಾರಿಗಳೇ ಈ ರೀತಿ ಅವರಿಗೆ ಅವ್ರು ಕೊಟ್ಟಿರೋಂಥ ಡಾಕ್ಯುಮೆಂಟ್ನ ಪರಿಶೀಲನೆ ಮಾಡದೆ ಅವ್ರು ಖಾತೆ ಮಾಡಿಕೊಟ್ಟಿರೋದು ಅದು ಶುದ್ಧ ಕರ್ತವ್ಯ ಲೋಪ. ಅದನ್ನು ನಾವು ಖಂಡಿಸ್ತೀವಿ. ಜೊತೆಗೆ ಸಂಬಂಧಪಟ್ಟ ತನಿಖೆಗೂ ಇಲಾಖೆಗೆ ನಾವು ಎನ್ಕ್ವೈರಿಗೆ ಮುಂದುವರಿತೀವಿ ಅಂತ ಹೇಳ್ತಾ ಇವತ್ತು ಆ ಸರ್ವಮಂಗಳ ಮೇಡಮ್ ಅವ್ರಿಗೆ ಒಳ್ಳೆಯದಾಗಲಿ, ಮುಂದಿನ ದಿನಗಳಲ್ಲಿ ಆದಷ್ಟು ಸಾಕಷ್ಟು ಹತ್ರದ ದಿನಗಳಲ್ಲಿ ಅವರಿಗೆ ಒಳ್ಳೆಯದನ್ನು ಮಾಡ್ತೀವಿ ಅಂತ ಹೇಳ್ತಾ ಅವ್ರಿಗೆ ಜಾಗ ಕೊಡಿಸೋಕ್ಕೆ ನಾವು ಸಮಾಜ ರಕ್ಷಣಾ ಸೇನೆಯಿಂದ ಇವತ್ತು ನಾವು ಪಣ ತೊಡ್ತಾ ಇದ್ದೀವಿ. ಹನುಮಂತರಾಜು KH ರಾಜ್ಯಾಧ್ಯಕ್ಷರು, ಸಮಾಜ ರಕ್ಷಣಾ ನಮ್ಮ ಜೊತೆಯಲ್ಲಿ ಉಪಾಧ್ಯಕ್ಷರಿದ್ದಾರೆ. ಅವರು ನಮ್ಮ ಈ ವಿಷಯಕ್ಕೆ ಕೈ ಜೋಡಿಸಿ ಮುಂದೆ ಕೆಲಸ ಕಾರ್ಯ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಸರ್, ನನ್ನ ಹೆಸರು ರೇಣುಕಾ ಪ್ರಸಾದ್ ಅಂತ ಅಂದ್ಬಿಟ್ಟು 2000ನೇ ಇಸ್ವಿಲಿ ನಮ್ಮ ತಾಯಿಯವ್ರಿಗೆ ಒಂದು ನಿವೇಶನ ಆಶ್ರಯ ಯೋಜನೆ ಅಡಿಯಲ್ಲಿ ಒಂದು ನಿವೇಶನ ಮಂಜೂರಾಗಿತ್ತು. ಅದು ನಾವು ಅವಾಗಲಿಂದ ಫಾಲೋಅಪ್ ಮಾಡ್ತಾಯಿದ್ದೋ, ಮಾಡಿಕೊಡ್ತಾ ಇರಲಿಲ್ಲ. PDO ಅವರು ಯಾರೇ ಹೋದರೂ ನಾವು ಏನು ರೆಸ್ಪಾನ್ಸ್ ಮಾಡ್ತಾ ಇರಲಿಲ್ಲ. ಏನು ರೆಸ್ಪಾನ್ಸ್ ಮಾಡದೆ ನಮಗೆ ಇದು ಇಲ್ಲಿ ತನಕನೂ ಇದು ಮಾಡಿದ್ರು. ಈಗ ಹೋಗಿ ಎಲ್ಲ ಚೆಕ್ ಮಾಡಿಸಿದ ಮೇಲೆ ನಮಗೆ ಏನಂತ ಬಂತು ಅಂತಂದರೆ, ಅದಾಗಲೇ ಬೇರೆಯವ್ರಿಗೆ ರಿಜಿಸ್ಟ್ರ್ ಮಾಡಿ ಕೊಟ್ಬಿಟ್ಟಿದ್ದಾರೆ. ಒಂದಲ್ಲ ಎರಡು ಕೈಗಳು ಇದಾಗ್ಬಿದ್ದು ಆಗಿ ಬದಲಾವಣೆ ಆಗ್ಬಿಟ್ಟಿದೆ ಆವಾಗಲೇ ಅದನ್ನು. ಅದಕ್ಕೆ ನಾನು ಇಲ್ಲಿ ಬಂದು ಹನುಮಂತರಾಜು ಸರ್ ಹತ್ರ ರಿಕ್ವೆಸ್ಟ್ ಮಾಡಿಕೊಂಡೆ ನಾನು, ಹೀಗಾಗಿದೆ, ಈಗ ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಬಿಟ್ಟು ಎಲ್ಲ ಅವ್ರಿಗೆ ಡೀಟೇಲ್ಸ್ ಕೊಟ್ಟಾಗ ಅವರು ನಮಗೆ ಸಹಕರಿಸಿ ನನ್ನ ಕೈಲಿ ಏನಾಗುತ್ತೆ ನಾನು ಮಾಡಿಕೊಡ್ತೀನಿ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ.
ಅವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ಆದಷ್ಟು ನಿಮ್ಮ ಕೈಲಿ ಏನಾಗುತ್ತೆ ಅದು ನಮಗೆ ಹೆಲ್ಪ್ ಮಾಡಿ ಕೊಡಿ ಸರ್. ಏನಂತ ನಮಗೂ ಏನೂ ಇಲ್ಲ, ಮನೆ ಅದು ಅಂತ ಏನಿಲ್ಲ. ಹುಟ್ಟಾಗಿಂದ ಮೈಸೂರಲ್ಲೇ ಹುಟ್ಟಿ ಬೆಳೆದಿರೋದು ನಾವು. ಇದುವರೆಗೂ ನಮಗೆ ಸ್ವಂತ ಮನೆ ಅಂತಾಗಲಿ ಏನೂ ಇಲ್ಲ. ಇದು ನಿವೇಶನ ಒಂದು ಇದಿದೆ, ಒಂದು ಎಲ್ಲ ಡೀಟೇಲ್ಸ್ ನಾನು ಕೊಟ್ಟಿದ್ದೀನಿ. ತಮ್ಮ ಕೈಲಾದ ಪ್ರಯತ್ನ ಪಟ್ಟು ನಮಗೆ ಆ ಸೈಟ್ನ ನಮಗೆ ಹಿಂತಿರುಗಿಸ್ಕೊಡ್ಬೇಕು ಅಂದ್ಬಿಟ್ಟು ಕೇಳ್ಕೊಳ್ತೀನಿ ಸರ್.